Hello friends, welcome back to the channel. ಇವತ್ತು ನಾನು ಬೆಲ್ಲ, ಸಕ್ಕರೆ ಇವೆರಡನ್ನೂ ಉಪಯೋಗಿಸಿದ ಹಾಗೆ dryfruits ಲಾಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನೀವು ನಿಮ್ಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ ಯಾವ್ದು ಬೇಕಿದ್ದರೂ ಯೂಸ್ ಮಾಡ್ಕೋಬಹುದು. ಇದು ತುಂಬ ಈಸಿ ಮೆಥಡಲ್ಲಿ ಮಾಡ್ಬೋದು, ಹಾಗೆ ಯಾರು ಬೇಕಿದ್ದರೂ ಮಾಡ್ಬೋದು. ನೀವು ಬೆಲ್ಲ ಅಥವಾ ಸಕ್ಕರೆ ಯೂಸ್ ಮಾಡಿದರೆ ಅದನ್ನು ಪಾಕ ಮಾಡ್ಕೋಬೇಕು, ಅದರ ಹದ ಗೊತ್ತಾಗಲ್ಲ, ಉಂಡೆ ಕಟ್ಟೋದಕ್ಕೆ ಬರಲ್ಲ, ಈ ಥರದ್ದೆಲ್ಲ ಆಗುತ್ತೆ. ಆದರೆ ಈಗ ನಾನು ಹೇಳ್ಕೊಡ್ತಿರೋ ಮೆಥಡಲ್ಲಿ ಈ ಥರದ್ದು ಯಾವುದು ನಿಮಗೆ ಕಷ್ಟನೇ ಇರಲ್ಲ, ಆರಾಮ್ಸೆ ಮಾಡ್ಬೋದು. ನೋಡಿ, ಉಂಡೆ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ನೀವು ಮಾಡಿಟ್ಕೊಂಡ್ರೆ ಒಂದು 15 ದಿನದ ತನಕ ಇದು ಕೆಡಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಇಲ್ಲ ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ಲಾಂಗ್ ಟೈಮ್ ಯೂಸ್ ಮಾಡ್ಕೋಬಹುದು. ನಾನಿವಾಗ ಯಾವ್ಯಾವ ಡ್ರೈ ಫ್ರೂಟ್ಸು ನಟ್ಸು ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು ಗೋಡಂಬಿ ಅರ್ಧ kg, ಬಾದಾಮಿ 1 kg, ಹಾಗೆ ಉತ್ತುತ್ತೆ ಅರ್ಧ kg, ದ್ರಾಕ್ಷಿ ಅರ್ಧ kg, ಅಂಜೂರ ಒಂದು 300 ಗ್ರಾಮ್ಸ್ ಅಷ್ಟು ತೊಗೊಂಡಿದ್ದೀನಿ. ಇದೆಲ್ಲದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಖರ್ಜೂರ ತೊಗೊಂಡಿದ್ದೀನಿ 1 kg ಆಗೋಷ್ಟು. ಅದನ್ನು ನಾವಿವಾಗ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಖರ್ಜೂರ ಸ್ವಲ್ಪ ಜಾಸ್ತಿ ತೊಗೊಂಡ್ರೂ ನಡೆಯುತ್ತೆ, ಯಾಕಂದರೆ ಇದು ನಮಗೆ ಉಂಡೆ ಕಟ್ಟೋದಕ್ಕೆ ಅಂಟ್ಕೊಳ್ಳೋದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಖರ್ಜೂರ. 3 ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು 50 ಗ್ರಾಮ್ ಗಸಗಸೆ ತೊಗೊಂಡಿದ್ದೀನಿ, 50 ಗ್ರಾಮ್ ತುಪ್ಪ ತೊಗೊಂಡಿದ್ದೀನಿ. ಇವಾಗ ಕೆಲವೊಂದು ಐಟಮ್ಸ್ನ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೊದಲು ನಾನು ಇಲ್ಲಿ ತುರಿದಿಟ್ಕೊಂಡಿರೋಂಥ ಕೊಬ್ಬರಿನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸಣ್ಣ ಉರಿನಲ್ಲೇ ರೋಸ್ಟ್ ಮಾಡಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೂ ಅದು ಸೀದ್ ಹೋಗುತ್ತೆ. ಆದಷ್ಟು ನೀವು ದಪ್ಪ ತಳದ ಪಾತ್ರೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದು ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿ ತನಕ ನೀವು ರೋಸ್ಟ್ ಮಾಡ್ಕೋಬೇಕು. ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕೆಲವೊಂದು ಒಂದು 2-3 ಐಟಮ್ನ ಅಷ್ಟೇ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಕ್ಕಿರೋದು, ಎಲ್ಲ ಐಟಮ್ಸ್ನು ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲ. ಈಗ ನೆಕ್ಸ್ಟ್ ನಾನು ಗೋಡಂಬಿನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲದೂ ಸಹ ಮತ್ತೆ ಹೇಳ್ತಿದ್ದೀನಿ, ನೀವು ಲೋ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೋಬೇಕು.
ನೆಕ್ಸ್ಟ್ ಇವಾಗ ನಾನು ಬಾದಾಮಿನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಬಾದಾಮಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನಾನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಎಲ್ಲ ಈಕ್ವಲ್ ಕ್ವಾಂಟಿಟಿನಲ್ಲಿ ತೊಗೋಬಹುದು. ಮತ್ತು ಹಾಗೆ ಬೇರೆ ನಿಮಗೆ ವಾಲ್ನಟ್ಸು, ಪಿಸ್ತಾ ಆ ಥರದ್ದೇನಾದರೂ ಯೂಸ್ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು. ಈಗ ನಾನಿಲ್ಲಿ ಇದು ಮೂರೇ ಐಟಮ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇವಾಗ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ ಬಾಣಲಿಗೆ. 50 ಗ್ರಾಮ್ ತುಪ್ಪದಲ್ಲಿ ನಾನೊಂದು ಸ್ವಲ್ಪ ತುಪ್ಪನ ಹಾಗೆ ಉಳಿಸ್ಕೊಂಡಿದ್ದೀನಿ, ಅಂದರೆ ಲಾಡು ಕಟ್ಟುವಂಥ ಟೈಮಲ್ಲಿ ಬೇಕಾಗುತ್ತೆ ಅಂತ ಸ್ವಲ್ಪ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಪೇಸ್ಟ್ ಮಾಡಿಟ್ಕೊಂಡಿರೋಂಥ ಖರ್ಜೂರನ ಮಿಕ್ಸ್ ಮಾಡ್ಕೋಬೇಕು ಈ ತುಪ್ಪದಲ್ಲಿ. ಸ್ವಲ್ಪ ಅದು ಅಂಟು ಬಿಡುತ್ತೆ, ಹಾಗಾಗಿ ನಿಧಾನಕ್ಕೆ ಚೆನ್ನಾಗಿ ಇದನ್ನು ತುಪ್ಪ ಮತ್ತು ಖರ್ಜೂರ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಈಗ ನಾವು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಅಂಜೂರ, ಒಣಖರ್ಜೂರ ಮತ್ತು ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ಳೋಣ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ ಚೆನ್ನಾಗಿ. ಅಂದರೆ ಎಲ್ಲ ಐಟಮ್ ಒಂದೇ ಸಲ ಹಾಕಿದ್ರೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ಇದಿಷ್ಟನ್ನು ಫಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದಿವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವಿದಕ್ಕೆ ಮೊದಲೇ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿರೋಂಥ ಬಾದಾಮಿ, ಗೋಡಂಬಿ ಹಾಗೆ ಒಣ ಕೊಬ್ಬರಿ ತುರಿನ ಆ್ಯಡ್ ಮಾಡಿಕೊಂಡು ಅಷ್ಟನ್ನು ಮತ್ತೆ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಮಾಡೋ ಟೈಮಲ್ಲೇ ಗೊತ್ತಾಗತ್ತೆ ನಿಮಗೆ ಅದು ಅಂಟು ಬಂದಿದೆಯಾ, ನೀವು ತೊಗೊಂಡಿರೋ ಕ್ವಾಂಟಿಟಿಗೆ ಆ ಖರ್ಜೂರ ಸಾಕಾಗಿದೆಯಾ ಅಂತ ಗೊತ್ತಾಗತ್ತೆ. ಅಕಸ್ಮಾತ್ ಸಾಕಾಗಿಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಖರ್ಜೂರನ ನೀವು ಪೇಸ್ಟ್ ಮಾಡಿ ಆ್ಯಡ್ ಮಾಡ್ಕೋಬಹುದು. ಈಗ ನಾನು ತೊಗೊಂಡಿರೋ ಕ್ವಾಂಟಿಟಿಗೆ 2 kg ಖರ್ಜೂರ ಕರೆಕ್ಟಾಗಿ ಹೊಂದ್ಕೊಂಡಿದೆ. ನಾನು ಇಷ್ಟರಲ್ಲಿ 185 ಲಡ್ಡೂಸ್ ಆಗಿದೆ. ಹಾಗೆ ನೋಡಿ, ಈ ಥರ ಬರುತ್ತೆ. ನಾನು ಲಾಡು ಕಟ್ಟಿರೋ ಸೈಜಿಗೆ ಇದು 185 ಆಗಿದೆ. ಕೆಲವೊಬ್ಬರು ದೊಡ್ಡ ಕಟ್ತಾರೆ, ಚಿಕ್ಕದಾಗತ್ತೆ, ಸೈಜ್ ವೇರಿ ಆಗುತ್ತೆ. ಹಾಗೆ ನಂಬರ್ಸು ಕೂಡ ವೇರಿ ಆಗ್ಬೋದು. ಈ ಥರ ಒಂದ್ಸಲ ಎಲ್ಲದನ್ನು ಲಾಡು ಕಟ್ಟಿಟ್ಕೊಂಡು ನಂತರದಲ್ಲಿ ಇದಕ್ಕೆ ನಾವು ಗಸಗಸೆನ ಈ ಥರ ಹಾಕೋಬೇಕು. ನಾನು 2 ಬ್ಯಾಚ್ ಮಾಡಿ ಗಸಗಸೆನ ಹಾಕ್ತಾಯಿದ್ದೀನಿ. ತುಂಬ ಡೆಲಿಷಿಯಸ್ ಆಗಿರೋಂಥ ಬೆಲ್ಲ ಸಕ್ಕರೆ ಇಲ್ಲದೆ ಇರೋವಂಥ dryfruits Laddu ತಿನ್ನೋದಕ್ಕೆ ರೆಡಿಯಾಗಿದೆ. ನೋಡಿ, ಎಷ್ಟು ಸಾಫ್ಟ್ ಆಗಿದೆ, ಇದರ ಒಳಗಡೆ ಟೆಕ್ಸ್ಚರ್ ಎಲ್ಲ ಹೇಗಿದೆ ನೋಡಿ. ಹಾಗೆ ಅಷ್ಟೇ ರುಚಿಯಾಗಿದೆ ಇದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.